ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎರಡು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಎರಡು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೂಡ ಎರಡು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಓವರ್ ಆಲ್ ನಾಲ್ಕು ನ್ಯೂಸ್ಗಳನ್ನು ಕವರ್ ಮಾಡ್ತಿದ್ದೀನಿ. ಎರಡು ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಇನ್ನೆರಡು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ. ಸೊ ನೋಡೋಣ ಯಾವೆಲ್ಲ ಸುದ್ದಿಗಳಿದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಾನು ಭಾನುವಾರದ ವಿಡಿಯೋದಲ್ಲಿ ಎಸ್ಪೆಷಲಿ ವೀಕ್ಲಿ ಇವೆಂಟ್ಸ್ ಗಳನ್ನ ಕವರ್ ಮಾಡುವಾಗ ಈ ಇವೆಂಟ್ ಬಗ್ಗೆ ಕವರ್ ಮಾಡಿದ್ದೆ. ಈ ವಾರ ಎರಡು ಇನ್ಫ್ಲೇಷನ್ ಡೇಟಾ ಬರೋದಿತ್ತು. ಒಂದು ಅಮೆರಿಕದ ಇನ್ಫ್ಲೇಷನ್ ಡೇಟಾ, ಇನ್ನೊಂದು ನಮ್ಮ ಭಾರತದ inflation data. So American data ಇವತ್ತು ರಿಲೀಸ್ ಆಗಿದೆ, ನಮ್ಮ ಡೇಟಾ ನಾಳೆ ಬರುತ್ತೆ. ಬಟ್ ನಮ್ಮ ಡೇಟಾ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಅಂತ ಪರ್ಸನ್ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆಕ್ಚುಲಿ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಅದು. ನೋಡೋಣ, ಎರಡು ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಇನ್ಫ್ಲೇಷನ್ ಡೇಟಾ ಹೇಗಿದೆ ಅಂತ ನೋಡೋದಾದ್ರೆ ನೋಡಬಹುದು, U S inflation falls unexpectedly in June, boosting Fed rate cut hopes. ಅಂದ್ರೆ ಅಮೆರಿಕದ ಇನ್ಫ್ಲೇಷನ್ ಡೇಟಾ ಏನ್ ರಿಲೀಸ್ ಆಗಿದೆ ಅದರಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಡೌನ್ ಫಾಲ್ ಕಂಡು ಬರೋದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ. ಯಾಕಂದ್ರೆ ಫೆಡರಲ್ ರಿಸರ್ವ್ ಮುಂದಿನ ದಿನಗಳಲ್ಲಿ ರೇಟ್ ಕಟ್ ಅನ್ನ ಮಾಡುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಆ ಹೋಪ್ಸ್ ಇನ್ ಮುಂದೆ ಜಾಸ್ತಿ ಆಗುತ್ತೆ. ಸೊ ನೋಡಬಹುದು. ಹಾಗಾದ್ರೆ ಎಷ್ಟು ಕಡಿಮೆ ಆಗಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಗೆಳೆಯರು ನೋಡಬಹುದು, ತ್ರೀ ಪಾಯಿಂಟ್ ಒನ್ ಫೋರ್ಕಾಸ್ಟ್ ಇತ್ತು, ಆದ್ರೆ ಆಕ್ಚುಯಲ್ ಬಂದಿರೋದು ತ್ರೀ ಪರ್ಸೆಂಟ್. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದಿದೆ. ಸೊ ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಬಂದಿತ್ತು. ತ್ರೀ ಪಾಯಿಂಟ್ ಫೋರ್ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು ತ್ರೀ ಪಾಯಿಂಟ್ ತ್ರೀ. ಈಗ ತ್ರೀ ಪಾಯಿಂಟ್ ಒನ್ ಎಸ್ಟಿಮೇಷನ್ ಇತ್ತು, ತ್ರೀ ಪರ್ಸೆಂಟ್ ಬಂದಿದೆ. ಅದಕ್ಕೆ ಹಿಂದಿನ ಡೇಟಾಗಳನ್ನು ನೋಡಿದ್ರೆ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿನೇ ಇತ್ತು. ನೋಡಬಹುದು, ಕಂಟಿನ್ಯೂಸ್ ಮೂರು ತಿಂಗಳು, ನಂತರ ಎಸ್ಟಿಮೇಷನ್ ಅಷ್ಟೇ ಬಂತು, ನಂತರ ಕಡಿಮೆ ಆಗ್ತಾ ಬಂದಿದೆ ಈ ಡೇಟಾ. ಸೊ ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ ಹಾಗೂ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಗೆ ಕೂಡ. ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬರೋದು, ಯಾಕಂದ್ರೆ ಕಡಿಮೆ ಬಂದಷ್ಟು ರೇಟ್ ಕಟ್ಸ್ ಗೆ ನಾವು ಹತ್ರ ಆಗ್ತೀವಿ. ಇದು ಸದ್ಯದ ಮಟ್ಟಿಗೆ ಅಂದ್ರೆ ರೇಟ್ ಕಟ್ಸ್ ಅನ್ನೋದು ಸದ್ಯದ ಮಟ್ಟಿಗೆ ಮರೀಚಿಕೆ ಆಗಿದೆ. ಈಗಾಗುತ್ತೆ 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 ಅಂತ ವೇಟ್ ಮಾಡ್ತಾನೆ ಇದೆ ಮಾರ್ಕೆಟ್, ಅದು ಮುಂದಕ್ಕೆ ಹೋಗ್ತಾನೆ ಇದೆ. ಇಂತಹ ಸಮಯದಲ್ಲಿ ಡೇಟಾ ಪಾಸಿಟಿವ್ ಇರಲೇಬೇಕು. ಅದಕ್ಕೆ ತಕ್ಕಂತ ಡೇಟಾ ಬಂದಿದೆ ಅಂತ ಹೇಳ್ಬೋದು. ಮಾರ್ಕೆಟ್ಗಂತೂ ಇದು ಪಾಸಿಟಿವ್ ನ್ಯೂಸ್. ಹಾಗಾದ್ರೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ ಈಗ ಅಂದ್ರೆ, ಈಗಾಗಲೇ ಅಮೆರಿಕನ್ ಮಾರ್ಕೆಟ್ ಓಪನ್ ಆಗಿದೆ, ಅದನ್ನ ನೋಡೋಣ ಒಂದ್ಸಲ, ರಿಯಾಕ್ಷನ್ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಗೆಳೆಯರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡಬಹುದು hundred and five points as of now positive performance ಇದೆ. ಆಸ್ ಆಫ್ now ಯಾಕೆ ಅಂತಂದ್ರೆ ಇನ್ನು ಮಾರ್ಕೆಟ್ ಈಗ ತಾನೇ ಓಪನ್ ಆಗಿದೆ ಅಷ್ಟೇ. ಇನ್ನು ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಹಾಗೆ ಓಪನಿಂಗ್ ಅಂತೂ ಡೌನ್ ಅಲ್ಲೇ ಆಯ್ತು, ನೋಡಬಹುದು ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂದಕ್ಕೆ ನಿನ್ನೆ ಕ್ಲೋಸಿಂಗ್, ಇವತ್ತು ಓಪನ್ ಆಗಿರೋದು ಮೂವತ್ತೊಂಬತ್ತು ಸಾವಿರದ ಆರ್ನೂರ ತೊಂಬತ್ತೈದು. ಅಂದ್ರೆ ಸ್ವಲ್ಪ ಡೌನ್ ಅಲ್ಲೇ ಓಪನ್ ಆಯ್ತು, ನಂತರ ಕೂಡ ಡೌನ್ ಆಯ್ತು, ಮತ್ತೆ ಒಳ್ಳೆ ಪುಲ್ ಬ್ಯಾಕ್ ಕಂಡು ಬಂದಿದೆ as of now. But closing ಎಷ್ಟಿರುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಾರ್ನಿಂಗ್ ಎದ್ದು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡಿ ನಿಮ್ಗೆ ಒಂದಷ್ಟು ಐಡಿಯಾ ಬರಬಹುದು. ನಂತರ ನಾಸ್ಡಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತಂದ್ರೆ ಇಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿದೆ ನೋಡಬಹುದು. ಆರ್ನೂರ ನಲವತ್ತೇಳಕ್ಕೆ ಕ್ಲೋಸಿಂಗ್ ಕೊಟ್ಟಿತ್ತು ನಿನ್ನೆ, ಇವತ್ತು ಆರ್ನೂರ ಐವತ್ತೊಂಬತ್ತಕ್ಕೆ ಓಪನ್ ಆಯಿತು. ಆದ್ರೆ ಓಪನ್ ಆದ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇಲ್ಲಿವರೆಗೂ. ಇದು ಕೂಡ ಯಾವ ರೀತಿ ಕ್ಲೋಸಿಂಗ್ ಅನ್ನು ಕೊಡುತ್ತೆ ಅಂತ ನಾವು ನೋಡಬೇಕಾಗಿದೆ. ಸೊ ಸದ್ಯದ ಮಟ್ಟಿಗೆ ನಾಸ್ಡಾಕ್ ಅಲ್ಲಿ ಡೌನ್ ಫಾಲ್ ಇದೆ, ಬಟ್ ಡೌ ಜೋನ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. More than hundred points positive ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ನೋಡೋಣ ಯಾವ ರೀತಿ ಕ್ಲೋಸಿಂಗ್ ಅನ್ನ ಕೊಡ್ತವೆ ಎರಡು ಅಂತ. ಸೊ ಇವುಗಳ ಕ್ಲೋಸಿಂಗ್ ಮೇಲೆ ನಮ್ಮ ಮಾರ್ಕೆಟ್ ಕೂಡ ಡಿಪೆಂಡ್ ಆಗ್ಬೋದು. ಬಂದಿರೋಂತ ಡೇಟಾ ಅಂತೂ ಪಾಸಿಟಿವ್ ಇದೆ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ನಂತರ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಬರೋದಾದ್ರೆ ಇವತ್ತು ಈ ವ್ಯಕ್ತಿ ಅಂದ್ರೆ R B I governor Shaktikanta Das ಅವರು ಕೆಲವು ಪಾಯಿಂಟ್ ಗಳನ್ನ ಹೈಲೈಟ್ ಮಾಡಿದ್ದಾರೆ, ಎಸ್ಪೆಷಲಿ ನಾಳೆ ರಿಲೀಸ್ ಆಗುವಂತ ಇನ್ಫ್ಲೇಷನ್ ಡೇಟಾ ಬಗ್ಗೆ. ಇನ್ಫ್ಲೇಷನ್ ಡೇಟಾ ಅಂತೂ ನಾಳೆ ನಮ್ಗೆ ಗೊತ್ತಾಗುತ್ತೆ, ಆದ್ರೆ ಇವರು ಹೇಳಿರೋ ಮಾತೇನಿದೆ ಅದು ಖಂಡಿತ ಒಂದು ನೆಗೆಟಿವ್ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡಬಹುದು ಅಂತಹ ಚಾನ್ಸಸ್ ಕೂಡ ಇದೆ. ನೋಡಬಹುದು, India June inflation likely to be close to five percent R B I governor says. ಇವರು ಫೈವ್ ಪರ್ಸೆಂಟೇ ಬರುತ್ತೆ ಅಂತ ಹೇಳಿಲ್ಲ, ಕ್ಲೋಸ್ ಟು ಫೈವ್ ಪರ್ಸೆಂಟ್ ಅಂತ ಹೇಳಿದ್ದಾರೆ. ಸೊ ಎಷ್ಟಾದ್ರೂ ಬರ್ಬೋದು, ಫೋರ್ ಪಾಯಿಂಟ್ ಏಟ್ ಬರ್ಬೋದು, ಫೋರ್ ಪಾಯಿಂಟ್ ನೈನ್ ಬರ್ಬೋದು, ಅಥವಾ ಫೈವ್ ಪರ್ಸೆಂಟೇ ಬರ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇದೆ. ಇದು ಒಂದು ಬಿಗ್ ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅದು ಇಂಪಾರ್ಟೆಂಟ್ ಆಗುತ್ತೆ. ನಾವಿಲ್ಲೇ ನೋಡೋದಾದ್ರೆ ನೋಡ್ಬೋದು, June's retail inflation data expected on Friday, ಅಂದ್ರೆ ನಾಳೆ ರಿಲೀಸ್ ಆಗುತ್ತೆ. ನಾಳೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗೋದು, ಯಾಕಂದ್ರೆ ಲಾಸ್ಟ್ ಐದೂವರೆ ಆರು ಗಂಟೆ ಸುಮಾರಿಗೆ ಬರುತ್ತೆ. Is estimated at four point eight percent by Reuters poll. ಅಂದ್ರೆ ರ್ಯೂಚರ್ಸ್ ಪೋಲ್ ಪ್ರಕಾರ ಫೋರ್ ಪಾಯಿಂಟ್ ಏಟ್ ಪರ್ಸೆಂಟ್ ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಇದೆ. ಇವ್ರು ಹೇಳ್ತಿರೋದು ಫೈವ್ ಪರ್ಸೆಂಟ್ ಅಥವಾ ಕ್ಲೋಸ್ ಟು ಫೈವ್ ಪರ್ಸೆಂಟ್ ಬರ್ಬೋದು ಅಂತ. ಎಕ್ಸಾಕ್ಟ್ ಫೈವ್ ಪರ್ಸೆಂಟ್ ಅಂತ ಹೇಳ್ತಿಲ್ಲ, ಕ್ಲೋಸ್ ಟು ಫೈವ್ ಪರ್ಸೆಂಟ್. ಅಂದ್ರೆ ಇದು ಕೂಡ ಕ್ಲೋಸ್ ಟು ಫೈವ್ ಪರ್ಸೆಂಟ್ ಇದೆ, ಫೋರ್ ಪಾಯಿಂಟ್ ಏಟ್ ಕೂಡ. So four point eight percent ಬಂದ್ರೆ not a problem, but in case four point nine four point five ಬಂದ್ರೆ ಖಂಡಿತ ಅದು ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಈಗ ಕುತೂಹಲ ಜಾಸ್ತಿ ಆಗುತ್ತೆ ಈ ಸ್ಟೇಟ್ಮೆಂಟ್ ಅನ್ನ ನೋಡಿದಾಗ ಆರ್ ಬಿ ಐ ಗವರ್ನರ್ ಇಂದ. ನೋಡ್ ನೋಡಬಹುದು ಇಲ್ಲಿ, India's retail inflation is anticipated to be around five percent in June according to surveys by the Reserve Bank of India, the central bank chief stated on Thursday. ಇವತ್ತು ಹೇಳಿರುವಂತ ಮಾತುಗಳಿದು. ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಸ್ಟೇಟ್ಮೆಂಟ್ ಇದು. ನೋಡಬಹುದು, ನಾಲ್ಕೂವರೆಗೆ ಈ ನ್ಯೂಸ್ ಬಂದಿದೆ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಇದು ಫೋರ್ ಪಾಯಿಂಟ್ ಏಟ್ ಬಂದ್ರೆ ಖಂಡಿತ ಯಾವುದೇ ತೊಂದರೆ ಇಲ್ಲ, ಬಟ್ ನಾಳೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬರುತ್ತೆ, ಅದಕ್ಕೆ ರಿಯಾಕ್ಷನ್ ನಮಗೆ ಸೋಮವಾರನೇ ನೋಡ್ಲಿಕ್ಕೆ ಸಿಗೋದು. ಆದ್ರೆ ಅಮೆರಿಕನ್ ಮಾರ್ಕೆಟ್ ಇಂದ ಬಂದಿರುವಂತಹ ಡೇಟಾ ಅಂತೂ ಪಾಸಿಟಿವ್ ಇದೆ. ಸೊ ಒಂದು ಬ್ಯಾಡ್ ನ್ಯೂಸ್, ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಬ್ಯಾಡ್ ನ್ಯೂಸ್ ನಾಳೆ ಸಾಯಂಕಾಲ ಗೊತ್ತಾಗುತ್ತೆ, ಬಟ್ ಮಾರ್ಕೆಟ್ ಯಾವತ್ತು ಮುಂಚೆನೆ ರಿಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಇವ್ರ ಇನ್ ಕೇಸ್ ಈ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದಿದ್ರೆ ಮಾರ್ಕೆಟ್ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತೇನೋ, ಬಟ್ ಇವರ ಸ್ಟೇಟ್ಮೆಂಟ್ ಸ್ವಲ್ಪ ಕಾಶಿಯಸ್ ಆಗುತ್ತೆ ಮಾರ್ಕೆಟ್ ಇದನ್ನ ನೋಡಿದ್ಮೇಲೆ. ಅಂದ್ರೆ ಫೈವ್ ಪರ್ಸೆಂಟ್ ಬರ್ಬೋದೇನೋ, ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಬರ್ಬೋದೇನೋ ಅನ್ನೋಂಥ ಡೌಟ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ನೋಡೋಣ, ನಾಳೆ ರಿಯಾಲಿಟಿ ಗೊತ್ತಾಗುತ್ತೆ ನಾಳೆ ಸಾಯಂಕಾಲ. ಬಟ್ ನಾಳೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅದ್ರ ಬಗ್ಗೆ ಅಂತೂ ಕುತೂಹಲ ಇದ್ದೇ ಇದೆ. ಸೊ ಈ ಎರಡು ನ್ಯೂಸ್ಗಳು ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ನ್ಯೂಸ್ಗಳಾಗಿದ್ವು.
ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ ಕಡೆ ಬರೋಣ. ಅದು I R E D A, retail ಇನ್ವೆಸ್ಟರ್ಗಳ favourite stock ಅಂತಾನೆ ಹೇಳ್ಬೋದು. ಇವತ್ತು ನೋಡ್ಬೋದು, almost thirteen percent rally stock ಅಲ್ಲಿ ಕಂಡು ಬಂದಿದೆ. ನಾರ್ಮಲ್ ಆಗಿ ಓಪನ್ ಆಯ್ತು, ಓಪನ್ ಆದ ನಂತರ ಡೌನ್ ಆಯ್ತು, ಮತ್ತೆ ನೋಡ್ಬೋದು ಯಾವ ರೀತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಅಂತ. ಇದಕ್ಕೆ ಕಾರಣ ಏನಿರ್ಬೋದು, ಅದನ್ನ ನಾವು ನೋಡೋದಾದ್ರೆ, ಇವತ್ತು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ರಿಲೀಸ್ ಆಗಿದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ನಾನು ಸ್ಕ್ರೀನರ್ ಅಲ್ಲಿ ಇದೀನಿ ಈಗ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಬಹುದು. Promoter holding seventy five percent constant ಇದೆ. But F I S holding ನೋಡಬಹುದು, ಒನ್ ಪಾಯಿಂಟ್ ತ್ರೀ ಸಿಕ್ಸ್ ಇದ್ದು ಟೂ ಪಾಯಿಂಟ್ ಸೆವೆನ್ ಹೋಗಿದೆ. ಅಂದ್ರೆ ಡಬಲ್ ಆಗಿದೆ F I S holding Q one ಅಲ್ಲಿ. At the same time D I S holding ನೋಡಬಹುದು, ಜೀರೋ ಪಾಯಿಂಟ್ ನೈನ್ ಫೋರ್ ಇದ್ದದ್ದು zero point four two percent ಬಂದಿದೆ. ಅಂದ್ರೆ ಡಿ I S cell ಮಾಡಿದ್ದಾರೆ, ಈವನ್ ಪಬ್ಲಿಕ್ ಕೂಡ ಸೆಲ್ ಮಾಡಿದ್ದಾರೆ. Twenty one point eight seven ಬಂದಿದ್ದಾರೆ ಟ್ವೆಂಟಿ ಟೂ ಪಾಯಿಂಟ್ ಸೆವೆನ್ ಇಂದ. ಸೊ ಇವರೆಲ್ಲ ಸೆಲ್ ಮಾಡಿದ್ದನ್ನ ಎಫ್ ಐ ಎಸ್ ತಗೊಂಡು ಕೂತಿದ್ದಾರೆ. ಈಗಾಗಲೇ ಎಲೆಕ್ಷನ್ ರಿಸಲ್ಟ್ ಗೆ ಮುಂಚೆ ಕೂಡ ಡಿ ಐ ಎಸ್ ಇದರಲ್ಲಿ ಸೆಲ್ ಆಫ್ ಮಾಡಿದ್ದಾರೆ ಅನ್ನೋ ನ್ಯೂಸ್ ಬಂದಿತ್ತು. ಅದು ನಿಜಾನೇ ಅಂತ ಹೇಳ್ಬೋದು. ಜೀರೋ ಪಾಯಿಂಟ್ ನೈನ್ ಫೋರ್ ಇಂದ zero point four two percent ಗೆ ಬಂದಿದ್ದಾರೆ. ನಿಯರ್ಲಿ ಹಾಫ್ ಪರ್ಸೆಂಟ್ ಸ್ಟೇಕ್ ಅನ್ನ ಇವರು ಸೆಲ್ ಮಾಡಿದ್ದಾರೆ. ಬಟ್ ಇದನ್ನ ಬೈ ಮಾಡಿರೋದು ಎಫ್ ಐ ಎಸ್. ಸೊ ಈ ಡೇಟಾ ರಿಲೀಸ್ ಆಗಿದೆ ಇವತ್ತು. ಆದ್ರೆ ಕಂಪನಿಯ ರಿಸಲ್ಟ್ ನಾಳೆ ರಿಲೀಸ್ ಆಗುತ್ತೆ. So ಇದು ಕೂಡ ಪ್ರಾಬಬ್ಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬರ್ಬೋದು, ಬಟ್ ಡ್ಯೂರಿಂಗ್ the market ಕೂಡ ಬರುವಂತ ಚಾನ್ಸಸ್ ಇರ್ಬೋದು. ನೋಡೋಣ, ನಾಳೆ ಗೊತ್ತಾಗುತ್ತೆ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ಸೊ ಈಗ ನಾವು ರಿಸಲ್ಟ್ ಕ್ಯಾಲೆಂಡರ್ಗೆ ಬಂದ್ರೆ ಇಲ್ಲಿ ನೋಡಬಹುದು, I R E D A twelfth July twenty twenty four. So ನಾಳೆ ರಿಸಲ್ಟ್ ಬರುತ್ತೆ. ಇವತ್ತು ಶೇರ್ ಹೋಲ್ಡಿಂಗ್ ಡೇಟಾ ರಿಲೀಸ್ ಆದ್ಮೇಲೆ, ಇದನ್ನ ನೋಡಿದ್ಮೇಲೆ ಮಾರ್ಕೆಟ್ ಅಲ್ಲಿ ಭರ್ಜರಿ ರಿಯಾಕ್ಷನ್ ಬಂದಿದೆ. ಸೊ ನಾನಂತೂ ಯಾವಾಗ್ಲೂ ಹೇಳ್ತಾ ಇರ್ತೀನಿ, F I S D I S buy ಮಾಡಿದ್ದಾರೆ ಅಂತ ನಾವು ಬೈ ಮಾಡೋದಿಲ್ಲ. ಬಟ್ ಕೆಲವೊಂದ್ಸಲ ಅದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ ಈ ರೀತಿಯಾಗಿ. In case F I S D I S sell ಮಾಡಿದರೆ, ರಿಟೇಲ್ ಇನ್ವೆಸ್ಟರ್ಸ್ ಬೈ ಮಾಡಿದ್ದಾರೆ ಅಂತಂದ್ರೆ ಅದು ಈ ರೀತಿ ರೆಸ್ಪಾನ್ಸ್ಗೆ ಕಾರಣ ಆಗೋದಿಲ್ಲ. ಕೆಲವೊಂದ್ಸಲ ಡೌನ್ ಫಾಲ್ ಕೂಡ ಆಗ್ಬೋದು, ಯಾಕಂದ್ರೆ ಇನ್ಸ್ಟಿಟ್ಯೂಷನ್ಸ್ ಡಂಪ್ ಮಾಡಿದ್ದಾರೆ ಅಂತ. ಬಟ್ ಇಲ್ಲಿ ಆ ರೀತಿ ಆಗಿಲ್ಲ. ಡಿ ಐ ಎಸ್ ಸೆಲ್ ಮಾಡಿದ್ರೆ, ಹಾಗೆ ಪಬ್ಲಿಕ್ಸ್ ಕೂಡ ಸೆಲ್ ಮಾಡಿದರೆ, ಅದನ್ನ ಎಫ್ ಐ ಎಸ್ ತಗೊಂಡು ಕೂತಿದ್ದಾರೆ. ಸೊ ಆಲ್ಮೋಸ್ಟ್ ಡಬಲ್ ಆಗಿದೆ ಅವರ ಹೋಲ್ಡಿಂಗ್ ಈ ಕ್ಯೂ ಒನ್ ಅಲ್ಲಿ. ಹಾಗಂತ ನೆಕ್ಸ್ಟ್ ಹಂಗೆ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ ಹೇಳಕ್ಕಾಗೋದಿಲ್ಲ. ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಸೆಲ್ ಮಾಡ್ಬೋದು, ಯಾರಿಗೂ ಗೊತ್ತು. But as of now June quarter data ನೋಡಿದ್ರೆ ಖಂಡಿತ ಪಾಸಿಟಿವ್ ಇದೆ. ಅದನ್ನ ನೋಡಿದೆ ಈ ರೀತಿ ರೆಸ್ಪಾನ್ಸ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ನೋಡಬಹುದು, I R E D A share near the three hundred mark after foreign investors double stake in June. ಇಲ್ಲೂ ಕೂಡ ನೋಡಬಹುದು, I R E D A locks jump in F I I holding in June quarter. So ನೋಡೋಣ ರಿಸಲ್ಟ್ ನಾಳೆ ಯಾವ ರೀತಿ ಬರುತ್ತೆ ಅಂತ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಲಿಸ್ಟ್ ಆದಾಗಿಂದ ನೋಡಬಹುದು ನೀವು ಇಲ್ಲಿ, ಡಿಸೆಂಬರ್ ಫಸ್ಟ್ ಲಿಸ್ಟ್ ಆದ ನಂತರ ಇಲ್ಲಿವರೆಗೂ three forty four percent returns ಅನ್ನ ಕಂಪನಿ ಕೊಟ್ಟಿದೆ. ಒಳ್ಳೆ ಪೊಟೆನ್ಶಿಯಲ್ ಇದೆ ಕಂಪನಿಯಲ್ಲಿ, ಬಟ್ ಅಷ್ಟೇ ಕಾಂಪಿಟೇಷನ್ ಕೂಡ ಇದೆ ಸೆಕ್ಟರ್ ಅಲ್ಲಿ. ನೋಡೋಣ ಯಾವ ರೀತಿ ಆ ಕಾಂಪಿಟೇಷನ್ ನ ಬೀಟ್ ಮಾಡುತ್ತೆ ಕಂಪನಿ ಅಂತ. ಜೊತೆಗೆ ನಾಳೆ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ರಿಸಲ್ಟ್ ಯಾವಾಗ ಬರುತ್ತೆ ಅಂತ. ರಿಸಲ್ಟ್ ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಬರ್ಬೋದು, ಇಲ್ಲ ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದ್ರೆ ಸೋಮವಾರ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ಅದು G E power India limited. ನೋಡ್ಬೋದು, ಇವತ್ತು nearly six percent rally stock ಅಲ್ಲಿ ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ನೀವು ಇಲ್ಲಿ ನೋಡಬಹುದು.
G E Power's hydro gas power businesses on sale, share slump. So hydro and gas power business ಅನ್ನ ಕಂಪನಿ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಅದಕ್ಕಾಗಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂತು. ಮೊದಲಿಗೆ ಡೌನ್ ಅಲ್ಲಿ ಓಪನ್ ಆಯ್ತು, ನಂತರ ಕೂಡ ಡೌನ್ ಹೋಯ್ತು, ಮತ್ತೆ ಸ್ಟ್ರಾಂಗ್ ಪುಲ್ ಬ್ಯಾಕ್ ಈ ಸ್ಟಾಕ್ ಅಲ್ಲಿ ಕಂಡು ಬಂತು. ಅಂದ್ರೆ ಮಾರ್ಕೆಟ್ ಇದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕೆಲವು ಸಲ ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ, ಮೇ ಬಿ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದೆ ಅಂದ್ಕೊಳ್ತೀನಿ. ಲಾಸ್ ಮೇಕಿಂಗ್ ಬಿಸ್ನೆಸಸ್ ಆಗಿದ್ರೆ ಅಂತವನ್ನ ಸೇಲ್ ಮಾಡಿದಾಗ ಮಾರ್ಕೆಟ್ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಇನ್ ಕೇಸ್ ಒಳ್ಳೆ ಪ್ರಾಫಿಟ್ ಗಳಿಸ್ತಾ ಇರುವಂತ ಬಿಸ್ನೆಸ್ ಅಂತದನ್ನ ಸೇಲ್ ಮಾಡಿದೆ ಅಂತಂದ್ರೆ ಖಂಡಿತ ಆಗ ನೆಗೆಟಿವ್ ರೆಸ್ಪಾನ್ಸ್ ಬರುತ್ತೆ. ಸೊ ಇಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಅಂತಂದ್ರೆ ಅದನ್ನ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ, ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅಂತಾನೆ ಅಂದ್ಕೊಳ್ಬೋದು. ನಂತರ ಈ ಕಂಪನಿ ಬಗ್ಗೆ ಇಂಪಾರ್ಟೆಂಟ್ ಆಗಿರುವಂತ ವಿಷಯ ಏನಂತಂದ್ರೆ ಈ ಕಂಪನಿ ಕೆಲಸ ಮಾಡುವಂತ ಬಿಸ್ನೆಸ್ ಸೆಗ್ಮೆಂಟ್ಸ್. ಸೊ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, G E Aerospace, G E Vernova, G E Health Care. ಅಂದ್ರೆ ಏರೋಪ್ಲೇನ್ ಗಳಲ್ಲಿ ಬಳಸುವಂತ ಟರ್ಬೈನ್ಸ್ ಆಗ್ಬೋದು ಅಥವಾ ಜೆಟ್ ಎಂಜಿನ್ಸ್ ಆಗ್ಬೋದು, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ವಿಂಡ್ ಟರ್ಬೈನ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಇದು ಹೆಲ್ತ್ ಕೇರ್ ಅಲ್ಲಿ ನೋಡಬಹುದು ನೀವು ಇಲ್ಲಿ. ಮೇ ಬಿ ಇದು ಸಿಟಿ ಸ್ಕ್ಯಾನ್ ಮೆಷಿನ್ ಅಂದ್ಕೊಳ್ತೀನಿ, ಗೊತ್ತಿಲ್ಲ ನನಗೆ ಎಕ್ಸಾಕ್ಟ್ಲಿ ಏನಂತ. ಬಟ್ ಈ ರೀತಿಯ ಸೆಗ್ಮೆಂಟ್ ಅಲ್ಲೂ ಕೂಡ ಈ ಕಂಪನಿ ಕೆಲಸ ಮಾಡುತ್ತೆ. ನೋಡಬಹುದು, ಜಿ ಏರೋಸ್ಪೇಸ್ ಸೆಗ್ಮೆಂಟ್ ಗೆ ಎಂಟರ್ ಮಾಡಿದ್ರೆ ಏನೇನಿದೆ ಅಂತ. ಸೊ ನೀವು ಇಲ್ಲಿ ನೋಡಬಹುದು, the first three stream adaptive cycle engine for a new era of combat propulsion. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಎಚ್ ಎಲ್ ತೇಜಸ್. ಸೊ ನೀವು ಇಲ್ಲಿ ನೋಡಬಹುದು, ನಾನು ತೇಜಸ್ ಎಂಜಿನ್ ಮೇಡ್ ಬೈ ಅಂತ ಹಾಕಿದ್ದೀನಿ. Tejas is India's indigenous light combat aircraft. Only the engine is being procured from the U S company G E. G E Aerospace and Hindustan Aeronautics Limited will jointly manufacture the engine at the Nashik unit. ಅಂದ್ರೆ ಎಚ್ ಎಲ್ ಜೊತೆ ಕೂಡ ಈ ಕಂಪನಿ ಒಪ್ಪಂದ ಇದೆ. ಜೊತೆಗೆ ಸಾವಿರದ ಎಂಟುನೂರ ತೊಂಬತ್ತೆರಡರಿಂದ ಇರುವಂತ ಕಂಪನಿ ಇದು. ಜೊತೆಗೆ ಬೋಯಿಂಗ್ ಅಲ್ಲಿ ಇರುವಂತದ್ದು ಕೂಡ ಇದೇ ಕಂಪನಿಯ ಎಂಜಿನ್ಸ್. ಇದು ಈ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಸ್ ಆಯ್ತು. ಹಾಗೆ ಈ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ತ್ರೀ ಹಂಡ್ರೆಡ್ ಪರ್ಸೆಂಟ್ ಜಂಪ್ ಆಗಿದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ, ಇಪ್ಪತ್ನಾಲ್ಕು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇದಕ್ಕೆ ಕಾರಣ ಕಂಪನಿಯ ಬಿಸ್ನೆಸ್ ಅಂತ ಹೇಳ್ಬೋದು. ಯಾಕಂದ್ರೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚೆನ್ನಾಗಿತ್ತು, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು, ನಂತರ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ತುಂಬಾ ಒಳ್ಳೆ ಕಮ್ ಬ್ಯಾಕ್ ಕಂಡು ಬಂತು. ಬಟ್ ನಂತರ ನೋಡಬಹುದು ಮೂರು ವರ್ಷ ಡೌನ್ ಇದೆ ಪರ್ಫಾರ್ಮೆನ್ಸ್. ಇದು ಕಂಪನಿಯ ಈ ರೀತಿಯ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದೆ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಬಟ್ ಕಂಪನಿ ಕೆಲಸ ಮಾಡುವಂತ ಸೆಗ್ಮೆಂಟ್ಸ್ ತುಂಬಾನೇ ಒಳ್ಳೆ ಸೆಗ್ಮೆಂಟ್ಸ್ ಇದಾವೆ. But company business wise improvements ಅನ್ನ ತೋರಿಸಿದ್ರೆ ಖಂಡಿತ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅಲ್ಲಿವರೆಗೂ ನಾವು ಇದರಲ್ಲಿ ಎಂಟರ್ ಆಗೋದು ಅಷ್ಟು ಒಳ್ಳೆ ಡಿಸಿಷನ್ ಅನ್ಸೋದಿಲ್ಲ. ಬಟ್ ಪೊಟೆನ್ಶಿಯಲ್ ಅಂತೂ ಇದೆ. ಯಾಕಂದ್ರೆ ಜೆಟ್ ಎಂಜಿನ್ಸ್ ಅಲ್ಲಿ ಕೆಲವೇ ಕೆಲವು ಕಂಪನಿಗಳು ಕೆಲಸ ಮಾಡೋದು, ಅದೊಂದು ಪಾಸಿಟಿವ್ ಡೆವಲಪ್ಮೆಂಟ್ ಇದೆ. ಆ ರೀತಿಯಲ್ಲಿ ಯೋಚನೆ ಮಾಡಿದಾಗ ಖಂಡಿತ ಪೊಟೆನ್ಶಿಯಲ್ ಇದೆ ಕಂಪನಿಯಲ್ಲಿ. ನಾವು ಇಲ್ಲಿವರೆಗಿನ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಹಿಸ್ಟ್ರಿ ನೋಡಿದ್ರೆ ಖಂಡಿತ ಅಂತಹ ಪಾಸಿಟಿವ್ಸ್ ಕಾಣೋದಿಲ್ಲ. ಸೊ ನೋಡೋಣ ಕಂಪನಿ ಯಾವ ರೀತಿ ಮುಂದಿನ ದಿನಗಳಲ್ಲಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಜೊತೆಗೆ ರಿಸ್ಕ್ ತಗೊಳಕ್ ರೆಡಿ ಇರೋರು ಬೇಕಿದ್ರೆ ಟ್ರೈ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಬಟ್ ರಿಸ್ಕ್ ಸ್ಟಾಕ್ ಅದಂತೂ ಗಮನ ಇರಲಿ. ನಾಲ್ಕು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.